ಗುಲ್ಬರ್ಗ ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತ ಅಂದ್ರೆ Gescomದವ್ರದ್ದು ಕೂಡ ಫಿಸಿಕಲ್ ಡೇಟ್ ಅನೌನ್ಸ್ಮೆಂಟ್ ಮಾಡಿರ್ತಾರೆ. ಮೊನ್ನೆ ಮೆಸ್ಕಾಮ್ದವ್ರದ್ದು ಫಿಸಿಕಲ್ ಡೇಟ್ ಸ್ಟಾರ್ಟ್ ಆಗಿದ್ದು, ಈಗ Gescomದವ್ರದ್ದು ಕೂಡ ಫಿಸಿಕಲ್ ಡೇಟ್ ಅನೌನ್ಸ್ಮೆಂಟ್ ಮಾಡಿರ್ತಾರೆ. ಮತ್ತು ಫಿಸಿಕಲ್ ಯಾವಾಗಿಂದ ಕಂಡಕ್ಟ್ ಮಾಡ್ತಾರೋ ಮತ್ತು ಕಾಲಪ್ ಲೆಟ್ರ ಯಾವಾಗಿಂದ ಡೌನ್ಲೋಡ್ ಮಾಡ್ಕೋದು ಎಲ್ಲದೂ ಪ್ರತಿಯೊಂದು ಮಾಹಿತಿನೂ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾರೆ ಬನ್ನಿ ಸ್ನೇಹಿತರೆ. ಮತ್ತು ಫಸ್ಟ್ ನಾವು ಯೂಟ್ಯೂಬ್ ಚಾನಲ್ ಯಾರು ನೋಡ್ತಾ ಇದ್ದಾರ ಅಂಥವ್ರು ದಯವಿಟ್ಟು Subscribe ಮಾಡ್ಕೊಂಡು ಹೇಳಿ ನೋಡುತ್ತೆ ಬರ್ರಿ. ಯಾಕಂದ್ರೆ ಈ ರೀತಿಯಾಗಿ ನಿಮ್ಗೆ KPTCLದ ಎಲ್ಲವೂ ಪ್ರತಿಯೊಂದು ಮಾಹಿತಿಯನ್ನು ಮತ್ತು ರಿಸಲ್ಟ್ ಬಿಡ್ತಾರೆ. ಇನ್ನು Gescomದವ್ರದ್ದು ಆದ್ರೂ ಇನ್ನು ಫೈನಲ್ ರಿಸಲ್ಟ್ ಬಿಡ್ತಿರ್ತಾರೆ, ಅದ್ರ ಬಗ್ಗೆಯೂ ಕೂಡ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇರ್ತೀವಿ. ಮತ್ತು ಸ್ನೇಹಿತರೆ, ನಮ್ಮ Telegram ಅಕೌಂಟ್ ಯಾರು ಜಾಯ್ನ್ ಆಗಿಲ್ಲ ಜಾಯ್ನ್ ಆಗ್ರಿ. ಯಾಕಂದ್ರೆ ಇದ್ರ ಕಾಲಪ್ ಲೆಟರ್ ಡೌನ್ಲೋಡ್ ಮಾಡ್ಕೋ ಲಿಂಕ್ ಡೈರೆಕ್ಟಲ್ಲಿ ಹಾಕಿರ್ತನು, ನೀವು ಅಲ್ಲಿ ಡೈರೆಕ್ಟ್ ಮಾಡಿ ಡೌನ್ಲೋಡ್ ಮಾಡ್ಕೊಳಕ್ಕೆ ಈಸಿ ಆಕೈತಿ. ಸ್ನೇಹಿತರೆ, ಒಂದೊಂದಾಗಿ ನೋಡ್ತಾ ಹೋಗೋದಾದ್ರೆ ಇಲ್ಲಿ ನೋಡ್ಬೋದು, 6/6/2025ರಂದು ಈ ನೋಟಿಸ್ ರಿಲೀಸ್ ಮಾಡಿರ್ತಾರೆ. ಈ ನೋಟಿಸ್ ಒಳಗೆ ಏನೇನು ಕೊಟ್ಟಿರ್ತಾರಪ್ಪ ಅಂತಂದ್ರೆ, ಯಾವಾಗಿಂದ ಫಿಸಿಕಲ್ ಡೌನ್ಲೋಡ್, ಯಾವಾಗಿಂದ ಫಿಸಿಕಲ್ ಸ್ಟಾರ್ಟ್ ಹಾಕೋ ಮತ್ತು ಕಾಲಪ್ ಲೆಟರ್ ಯಾವಾಗಿಂದ ಡೌನ್ಲೋಡ್ ಮಾಡ್ಕೋದು ಎಲ್ಲವೂ ಕೂಡ ಈ ನೋಟಿಸ್ ಒಳಗೆ ತಿಳಿಸ್ಕೊಟ್ಟಿರ್ತಾರೆ. ಸ್ನೇಹಿತರೆ, ಒಂದೊಂದಾಗಿ ನೋಡ್ತಾ ಹೋಗೋದಾದ್ರೆ ಇಲ್ಲಿ ನೋಡ್ಬೋದು, ದಿನಾಂಕ 16/6/2025ರಿಂದ 19/6/2025ರವರೆಗೆ, ಅಂದ್ರೆ ನಿಮ್ಗೆ ಫಿಸಿಕಲ 3 ದಿನಗಳವರೆಗೆ ನಿಮಗೆ ಫಿಸಿಕಲ್ ಕಂಡಕ್ಟ್ ಮಾಡ್ತಾರೆ. ಮತ್ತು ಪ್ಲೇಸ್ ನೋಡ್ತಾ ಹೋಗೋದಾದರೆ ಯಾವ ಪ್ಲೇಸ್ದಲ್ಲಿ ನಿಮಗೆ ಫಿಸಿಕಲ್ ಕಂಡಕ್ಟ್ ಮಾಡ್ತಾರೋ ಅಂತ ನೋಡ್ಬೋದು ಸ್ನೇಹಿತರೆ. ಕ್ರೀಡಾಂಗಣ ಜ್ಞಾನಗಂಗಾ, ಗುಲ್ಬರ್ಗ ವಿಶ್ವವಿದ್ಯಾಲಯ, ಸೇಡಂ ರಸ್ತೆ, ಕಲಬುರಗಿ ಕ್ರೀಡಾಂಗಣದಲ್ಲಿ ನಿಮಗೆ Gescomದವ್ರ ಫಿಸಿಕಲ್ ಕಂಡಕ್ಟ್ ಮಾಡ್ತಾರೆ. ಮತ್ತು ಕಾಲಪ್ ಲೆಟರ್ ಡೌನ್ಲೋಡ್ ಮಾಡ್ಕೋದು ನೋಡ್ಬೋದು ಇಲ್ಲಿ 9/6/2025ರಿಂದ ನೀವು ಕಾಲಪ್ ಲೆಟರ್ ಡೌನ್ಲೋಡ್ ಮಾಡ್ಕೋಬೋದು. ಅಂದ್ರೆ ಇವತ್ತು ನಾಳೆ ನೀವು ಕಾಲಪ್ ಲೆಟರ್ ಡೌನ್ಲೋಡ್ ಮಾಡ್ಕೋಬೋದು ಸ್ನೇಹಿತರೆ. ಮತ್ತು ಇದ್ರ ಕಾಲಪ್ ಲೆಟರ್ ಡೌನ್ಲೋಡ್ ಮಾಡ್ಕೊಳ್ಳೋ ಲಿಂಕ್ ನೋಡ್ಬೋದು ಇಲ್ಲಿ ಅಫಿಷಿಯಲ್ ಅವ್ರ ವೆಬ್ಸೈಟ https://gescom.karnataka.government. ಈ ವೆಬ್ಸೈಟನ್ನು ಉಪಯೋಗ ಮಾಡ್ಕೊಂಡು ನೀವು ಇದನ್ನು ಡೌನ್ಲೋಡ್ ಮಾಡ್ಕೋಬೋದು ಸ್ನೇಹಿತರೆ. ಮತ್ತು ಇದ್ರ ಕಾಲಪ್ ಲೆಟರ್ ಡೌನ್ಲೋಡ್ ಮಾಡ್ಕೋ ಲಿಂಕ ಡೈರೆಕ್ಟ್ ನಮ್ಮ Telegram ಗ್ರೂಪಲ್ಲಿ ಹಾಕಿರ್ತೀನಿ ನೋಡಿರಿ, ಅಲ್ಲಿ ಹೋಗಿ ನೀವು ಡೌನ್ಲೋಡ್ ಮಾಡ್ಕೋಬೋದು ಸ್ನೇಹಿತರೆ. ಇನ್ನು Gescomದವ್ರದ್ದು ಆದಮೇಲೆ ಇನ್ನು KPTCLದ ಫೈನಲ್ ರಿಸಲ್ಟ್ ಬಿಡಾಕತ್ತಾರ. ಆ ರಿಸಲ್ಟ್ ಬಿಡಾಕತ್ತಾರಂದ್ರೆ ಅದನ್ನು ಕೂಡ ನೆಕ್ಸ್ಟ್ ವಿಡಿಯೋ ಮಾಡಿ ತಿಳಿಸ್ತೀವಿ ಸ್ನೇಹಿತರೆ. ಮತ್ತು ಫಿಸಿಕಲ್ಕ 1:5ರಲ್ಲಿ ಸೆಲೆಕ್ಟ್ ಆದಂತಹ ಅಭ್ಯರ್ಥಿಗಳ ಲಿಸ್ಟ್ಗಳನ್ನ ಇಲ್ಲಿ ನೋಡ್ಬೋದು. ಇದು ಅವ್ರ ಅಫಿಷಿಯಲ್ ವೆಬ್ಸೈಟ್ ಆಗಿರ್ತೈತಿ. ಈ ವೆಬ್ಸೈಟ್ನಲ್ಲಿ ನಿಮಗೆ ದೊರಕ್ತೈತಿ https://gescom.karnataka.government.in. ಈ ವೆಬ್ಸೈಟ್ ಒಳಗೆ 1:5ರಲ್ಲಿ ಸೆಲೆಕ್ಟ್ ಆದಂಥ ಅಭ್ಯರ್ಥಿಗಳ ಎಲ್ಲವೂ ಲಿಸ್ಟ್ ಇಲ್ಲಿ ದೊರೆತೈತಿ ಸ್ನೇಹಿತರೆ. ಮತ್ತು ನಮ್ಮ Instagram ಅಕೌಂಟ್ ಯಾರು ಫಾಲೋ ಮಾಡಿಲ್ಲ ದಯವಿಟ್ಟು ಫಾಲೋ ಮಾಡ್ಕೋರಿ. ಯಾಕಂದ್ರೆ ನಿಮಗೆ ಕಾಲಪ್ ಲೆಟರ್ ಡೌನ್ಲೋಡ್ ಮಾಡ್ಕೊಳ್ಳೋದು ಗೊತ್ತಾಗ್ಲಿಕ್ಕತ್ತಂದ್ರೆ ನಮ್ಮ Instagramನಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ರೆ ಡೈರೆಕ್ಟ್ ಡೌನ್ಲೋಡ್ ಮಾಡಿ ಕೊಡ್ತೀವಿ. ಮತ್ತು ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾಗಿತ್ತಂದ್ರೂ ಕೂಡ ನಮ್ಮ Instagram ಅಕೌಂಟಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಎಲ್ಲವೂ ಕೂಡ ಪ್ರತಿಯೊಂದು ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇರ್ತೀವಿ. ಮತ್ತು ಡೈಲಿ ಗೌರ್ಮೆಂಟ್ ಜಾಬ್ಸಿಗೆ ಕೂಡ ಅಪ್ಡೇಟ್ ನೀಡ್ತಾ ಇರ್ತೀವಿ. ಯಾರು ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದಾರಲ್ಲ ಅಂಥವ್ರು ದಯವಿಟ್ಟು Subscribe ಮಾಡ್ಕೊಂಡು ವಿಡಿಯೋ ನೋಡುತ್ತೆ ಬರ್ರಿ. ಮತ್ತು Gescomದವ್ರದ್ದು ಫಿಸಿಕಲ್ ಯಾರ್ಯಾರ್ದವು ಅವ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿರಿ.